Hi hello ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಆಲ್ರೆಡಿ ತಮ್ಮನೇಲಿ ನೋಡೇ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ಲಾಗು ಅಂತ ಅಂದ್ಬಿಟ್ಟು. ಇದು ಆಲ್ರೆಡಿ ಹಬ್ಬಕ್ಕೆ ಮುಂಚೆ ಮಾಡ್ಕೊಂಡಿರೋ ಅಂಥ ಲಾಗು. ಅಂದರೆ ಹಬ್ಬಕ್ಕೆ ಕ್ಲೀನ್ ಮಾಡ್ಕೋತಾ ಇದ್ದಾಗಲೇ ಇದನ್ನು ಲಾಗ್ ಮಾಡ್ಕೊಂಡಿದ್ದೆ, ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಬಟ್ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಹಬ್ಬದ ಬ್ಯುಸಿನಲ್ಲಿ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಯಾರಿಗಾದರೂ ಯೂಸ್ಫುಲ್ ಆಗಬಹುದು ಅಂದ್ಬಿಟ್ಟು, ಹಾಗೆ ನಾನು ಯಾವ ರೀತಿ wardrobe ಎಲ್ಲ ಜೋಡಿಸ್ಕೋತೀನಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿಕೊಂಡು ಹಾಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅವತ್ತಿನ ದಿನ ಸೌಮ್ಯ ಬಂದಿದ್ದು ನನಗೆ wardrobe ಕ್ಲೀನಿಂಗ್ಗೆ. ಆಲ್ಮೋಸ್ಟ್ ಇದು ಅದೇ ಹಬ್ಬ ಒಂದು ವಾರ 10 ದಿನ ಮುಂಚೆ ಅನಿಸುತ್ತೆ ಮಾಡ್ಕೊಂಡಿದ್ದಿದ್ದು. ಆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಲ್ಲ, ಆವಾಗಲೇ ನಾನು ಈ wardrobe ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನನಗೆ ಸೌಮ್ಯ ಬಂದಿದ್ದು ತುಂಬಾ ಖುಷಿ ಆಯಿತು. ಅದರಲ್ಲೂ wardrobe ಜೋಡಿಸ್ಕೋಬೇಕಾದ್ರೆ ಯಾರಾದರೂ ಒಬ್ಬರು ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ. ಏಕೆಂದರೆ ಮಾತಾಡಿಕೊಂಡು ಹೆಂಗೋ ಹರಟೆ ಹೊಡ್ಕೊಂಡು ನಾವು ಕೆಲಸ ಮಾಡ್ಕೋಬೋದು. ಆವಾಗ ಕೆಲಸ ಮಾಡಿದ್ದೇ ಗೊತ್ತಾಗೋದಿಲ್ಲ. ಏನಾದರೂ ಒಬ್ಬರೇ ಮಾಡ್ತೀವಿ ಅಂದಾಗ ಯಪ್ಪ ಏನು ಕೆಲಸ ಮುಗೀತಾನೇ ಇಲ್ಲ ಮುಗೀತಾನೇ ಇಲ್ಲ ಅನಿಸುತ್ತೆ. ಬಟ್ ಮಾತಾಡ್ಕೊಂಡು ಮಾಡಬೇಕಾದ್ರೆ ಆ ಮಾತಾಡೋದ್ರಲ್ಲಿ ಬ್ಯುಸಿಯಾಗಿರ್ತೀವಲ್ಲ, ಹಾಗಾಗಿ ಕೆಲಸ ಮಾಡ್ದಂಗೆ ಅನ್ಸೋದಿಲ್ಲ. ನಿಮಗೂ ಕೂಡ ಹಾಗೆ ಅನಿಸುತ್ತೆ. ಏನಾದರೂ ನಿಮಗೆ ಒಬ್ಬರೇ ಮಾಡೋದಕ್ಕೆ ಕೆಲಸ ಇಷ್ಟನಾ ಇಲ್ವಾ, ಈ ರೀತಿ ಯಾರಾದರೂ ಒಬ್ಬರ ಜೊತೆಯಲ್ಲಿ ಇದ್ದಾಗ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಕೆಲಸ ಮಾಡಿದ್ರೆ ಈಸಿನಾ ಅಂತ ಹಾಗೆ ಕಮೆಂಟ್ ಮಾಡಿ. ನನಗಂತೂ ಯಾರಾದರೂ ಜೊತೆಯಲ್ಲಿದ್ದು ಹರಟೆ ಹೊಡ್ಕೊಂಡು ಕೆಲಸ ಮಾಡ್ತೀನಿ ಅಂದರೆ ನನಗೆ ಒಂಥರ ಕೆಲಸ ಮಾಡ್ದಂಗೆ ಅನ್ಸೋದಿಲ್ಲ, ಹಾಗೆ ಈಸಿ ಅನಿಸುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಂಗೆ ಏನಾದರೂ ತುಂಬಾ ಬೋರಿಂಗ್ ಇದ್ದು ಹಾಗೆ ಕೆಲಸ ಜಾಸ್ತಿ ಇದ್ದಾಗ ಏನು ಮಾಡ್ತೀನಿ ಅಂದರೆ, ನಾನು ಯಾರಿಗಾದರೂ ಕಾಲ್ ಮಾಡ್ತೀನಿ. ನನ್ನ ಫ್ರೆಂಡು ಅಥವಾ ನಮ್ಮ ಪೂಜಾ, ಹಿಂಗೆ ಸೌಮ್ಯ, ದೀಪಿಕಾ, ಯಾರಿಗಾದರೂ ಅಷ್ಟೇ, ನಮ್ಮ ಸಿಸ್ಟರ್ಸ್ ಯಾರೇ ಆದರೂ ಆಗಿರ್ಬೋದು. ಅವ್ರಿಗೇನು ಮಾಡ್ತೀನಿ ಅಂದರೆ, ತುಂಬ ದಿನ ಆಗಿರುತ್ತಲ್ಲ ಆಗ ಫೋನ್ ಅವ್ರಿಗೆ ಮಾಡಿ ಹಾಗೆ ಅವ್ರ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಅವ್ರಿಗೆ ಸ್ಪೀಕರ್ ಕೊಟ್ಬಿಡ್ತೀನಿ. ಹಾಗೆ ಕೆಲಸ ಮಾಡ್ತಾ ಹೋಗ್ತೀನಿ. ಆಗ ಕೆಲಸ ಮಾಡ್ದಂಗೂ ಗೊತ್ತಾಗೋದಿಲ್ಲ, ಹಾಗೆ ಅವ್ರ ಜೊತೆ ಮಾತಾಡ್ದಂಗೂ ಆಗಿರುತ್ತೆ. ಆಲ್ಮೋಸ್ಟ್ ನಾನು ಕೆಲಸ ಮಾಡಬೇಕಾದ್ರೆ ಜಾಸ್ತಿ ಕೆಲಸ ನನಗೆ ಯಾಕಪ್ಪ ಮಾಡೋದಕ್ಕೆ ಆಗ್ತಾಯಿಲ್ಲ, ಯಾರಪ್ಪ ಇದೆಲ್ಲ ಮಾಡೋರು ಅಂತ ಅನಿಸ್ಬಿಟ್ರೆ, ಮೈಂಡ್ಗೆ ಆ ಥರ ಅನಿಸ್ಬಿಟ್ರೆ ಆ ರೀತಿ ಕೆಲಸ ಅಂದರೆ ಕ್ಲೀನಿಂಗ್ ಕೆಲಸಗಳೆಲ್ಲ, ಕುಕ್ಕಿಂಗ್ ಕೆಲಸ ಎಲ್ಲ ನಾನು ಹಾಗೇ ಮಾಡ್ಕೋತೀನಿ. ಒಂದೊಂದು ಸಲ ವೀಡಿಯೋ ಶೂಟ್ ಮಾಡ್ಕೊಳ್ಳೋದಿರುತ್ತೆ ಅಥವಾ ಇನ್ನೇನೋ ಇರುತ್ತೆ. ಕುಕ್ಕಿಂಗ್ ಕೆಲಸ ಎಲ್ಲ ಜಾಸ್ತಿ ಫೋನಲ್ಲಿ ಮಾತಾಡ್ತಾ ಮಾಡೋದಿಲ್ಲ. ಬಟ್ ಬೇರೆ ಕೆಲಸ ಎಲ್ಲ ಕ್ಲೀನಿಂಗ್ ಕೆಲಸ ಆಗಿರ್ಬೋದು, ಪಾತ್ರೆ ತೊಳೆಯೋ ಕೆಲಸ, ಮೇಯ್ನಾಗಿ ನಾನು ಪಾತ್ರೆ ತೊಳೆಯೋ ಕೆಲಸನೇ ಯಾರಿಗಾದ್ರೂ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡ್ಕೊಬಿಡ್ತೀನಿ. ಇಲ್ಲ ಕಸ ಗುಡಿಸೋದು, ಒರೆಸೋದು, ಅದನ್ನೆಲ್ಲ ಆಲ್ಮೋಸ್ಟ್ ಫೋನಲ್ಲಿ ಮಾತಾಡ್ತಾನೆ ಮಾಡೋದು. ಇವಾಗ ಸೌಮ್ಯ ಇದ್ದಾಳಲ್ಲ ಜೊತೆಯಲ್ಲಿ, ಹಾಗೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಹೀಗೆ wardrobe ಕ್ಲೀನಿಂಗು ಮತ್ತು ಜೋಡಿಸೋದೆಲ್ಲ ಮಾಡ್ತಾಯಿದ್ದೆ ನಾನು. ಇವಾಗ ಅಂದರೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ನನ್ನ wardrobe ನ. ಏಕೆಂದರೆ ಅವಿ ಏನಾದರೂ ಸಡನ್ನಾಗಿ ನಾನು ಏನಾದರೂ wardrobe ತೆಗಿಯೋ ಟೈಮ್ ಅವಿ ಬಂದುಬಿಟ್ರೆ ಎಲ್ಲ ಕಿತ್ತಾಕ್ಬಿಡ್ತಾಳೆ. ಅದು ಬಿಟ್ಟರೆ ಇನ್ನು ನಾನು ಹೇಗಿದ್ರೂ ಹಬ್ಬ ಬರ್ತಾಯಿದೆ, ಹೇಗಿದ್ರೂ ಜೋಡಿಸ್ಕೊಳ್ಳೋಣ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅಲ್ಲಿ ಇಲ್ಲಿ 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 ಬಟ್ಟೆ ಎಲ್ಲ ತುರ್ಕಿಟ್ಬಿಟ್ಟಿದ್ದೆ. ಫುಲ್ ಮೆಸ್ಸಿ ಆಗಿಬಿಟ್ಟಿತ್ತು wardrobe ತುಂಬಾ. ಅಂದರೆ ನಾವು ಆಲ್ಮೋಸ್ಟು ನಾನು ಮಾತ್ರ ಅಲ್ಲ, ಬೇರೆಯವರು ಅದೇ ಥರ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇನ್ನು ಹಬ್ಬ ಬರ್ತಾ ಇದೆ, ಹೇಗಿದ್ರೂ ಕೆಲಸ ಮಾಡ್ತೀವಿ, ಆ ಕೆಲಸ ಸ್ಟಾರ್ಟ್ ಮಾಡೇ ಮಾಡ್ತೀವಲ್ವ ಅಂತ ಅಂದ್ಬಿಟ್ಟು ಆ ಮೈಂಡ್ ಸೆಟ್ಟಲ್ಲಿ ಏನು ಮಾಡ್ತೀವಿ, ಇರೋದನ್ನು ಹಾಗೆ ಆಗಾಗ ಇಟ್ಬಿಡ್ತೀವಿ, ಎಕ್ಸ್ಟ್ರಾ ಮೇಂಟೈನ್ ಮಾಡೋದಕ್ಕೆ ಹೋಗೋದಿಲ್ಲ. ಹೇಗಿದ್ರೂ ಕ್ಲೀನ್ ಮಾಡ್ತೀವಲ್ಲ, ಆಗ ಹೇಗಿದ್ರೂ ಒಟ್ಟಿಗೆ ಜೋಡಿಸ್ಕೊಳ್ಳೋಣ ಇಲ್ಲ ಒಟ್ಟಿಗೆ ಮಾಡ್ಕೊಳ್ಳೋಣ ಅನ್ನೋದು ಮೈಂಡ್ಸೆಟ್ ನಮಗೆ ಬಂದ್ಬಿಡುತ್ತೆ. ನನಗೂ ಅದೇ ರೀತಿ ಒಂದು ತಿಂಗಳು ಮುಂಚೆ ಇಷ್ಟೊಂದು ಮೆಸ್ಸಿಯಾಗಿರಲಿಲ್ಲ wardrobe, ಬಟ್ ಒಂದು ತಿಂಗಳಿಂದ ಈಚೆಗೆ ಹೇಗಿದ್ರೂ ಜೋಡಿಸ್ಕೋತೀನಲ್ಲ, ಹೇಗಿದ್ರೂ ಪೂರ್ತಿ ಡೀಪ್ ಕ್ಲೀನ್ ಮಾಡ್ಕೋತೀನಲ್ಲ ಅಂತ ಅಂದ್ಬಿಟ್ಟು ಮಡ್ಚಿದ ಬಟ್ಟೆ ಎಲ್ಲ ಎಲ್ಲಿ ಬೇಕಲ್ಲಿ ತುರುಕ್ಬಿಡೋದು. ಇನ್ನು ವಿಚಾರ್ವಿ ಕಲಿಸಿದ್ರು ಬಿಡು ಒಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ಳೋದು. ಇಲ್ಲ ನಾನು ಕೂಡ ಎಲ್ಲಾದರೂ ಅರ್ಜೆಂಟ್ ಹೋಗಬೇಕು ಅಂದರೆ ಯಾವ ಡ್ರೆಸ್ ಹಾಕ್ಕೊಳ್ಳೋದು ಅಂದ್ಬಿಟ್ಟು ಎಲ್ಲ ತೆಗೆದುಬಿಟ್ಟು ಓಪನ್ ಮಾಡಿ ನೋಡಿಬಿಟ್ಟು ಆಮೇಲೆ ಹಾಗೆ ಇಟ್ಬಿಡ್ತೀನಿ. ಆದರೆ wardrobe ಜೋಡಿಸೋದಿಲ್ಲ, ನೀಟಾಗಿದೆ ಅಂದಾಗ ಅಲ್ಲಲ್ಲೇ ಕ್ಲೀನ್ ಮಾಡಿ ಅಲ್ಲಲ್ಲೇ ಇಟ್ಬಿಡ್ತೀನಿ ಮಡಚಿ. ಬಟ್ ಹೇಗಿದ್ರೂ ಮಾಡ್ತೀನಲ್ಲ, ಹೇಗಿದ್ರೂ ಜೋಡಿಸ್ಕೋತೀನಲ್ಲ ಅಂತ ಅನ್ನೋ ಮೈಂಡ್ ಸೆಟ್ಟಿಂದ ಏನು ಮಾಡಿದ್ದೆ, ಅಲ್ಲಲ್ಲೆಲ್ಲ ತುರ್ಕಾಕ್ಬಿಟ್ಟಿದ್ದೆ. ಎಷ್ಟು ತುಂಬಾ ಮೆಸ್ಸಿ ಆಗಿಬಿಟ್ಟಿತ್ತು. ಫಸ್ಟ್ ಸ್ಟಾರ್ಟಿಂಗಲ್ಲೇ ನೀವು ನೋಡಿರ್ಬೋದು ಎಷ್ಟೆಲ್ಲ ಕಲ್ಸಾಕ್ಬಿಟ್ಟಿದ್ದೆ wardrobe ನ ಅಂತ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ನಮ್ಮ ಮನೆಯಲ್ಲಿ, ನಾವಿರೋ ಮನೆಯಲ್ಲಿ ಸ್ವಲ್ಪ wardrobe ಚಿಕ್ಕನೇ ಇರೋದು. ಎರಡು ರೂಮ್ ಇದೆ, ಎರಡು ರೂಮಲ್ಲೂ ಈ ರೀತಿ ಸಿಂಗಲ್ ವಾರ್ಡ್ರೂಫೇ ಇರೋದು. ಒಂದು ವಾರ್ಡ್ರೂಫಲ್ಲೆಲ್ಲ ಪೂರ್ತಿ ನಂದು ಮತ್ತು ಅವಿದು ಬಟ್ಟೆ ಇಟ್ಕೊಂಡಿದ್ದೀನಿ. ಇನ್ನೊಂದು ವಾರ್ಡ್ರೂಫಲ್ಲೆಲ್ಲ ಯಜಮಾನ್ರದ್ದು ಮತ್ತು ಚಾರ್ವಿದು ಅವರಿಬ್ಬರು ಬಟ್ಟೆ ಇಟ್ಟಿದ್ದೀನಿ. ಏಕೆಂದರೆ ಈ ನನ್ನ ವಾರ್ಡ್ರೂಫಲ್ಲಿ ನಾನು ಮತ್ತು ಅವಿದೇ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಅವಿದು ಸ್ವಲ್ಪ ಕಡಿಮೆ ಇರುತ್ತೆ, ನಂದು ಜಾಸ್ತಿ ಇದೆ, ಹೇಗೋ ಇಬ್ರದ್ದು ಬ್ಯಾಲೆನ್ಸು ಆಗ್ಬೋದು. ಮತ್ತು ಆ ಕಡೆ ವಾರ್ಡ್ರೂಫಲ್ಲಿ ಯಾಕೆ ಅವರಿಬ್ರದ್ದು ಇಟ್ಟಿದ್ದೀನಿ ಅಂದರೆ ಇಬ್ರದ್ದು ಆಲ್ಮೋಸ್ಟು ಈಕ್ವಲ್ ಆಗಿದೆ. ಆಲ್ಮೋಸ್ಟ್ ಗಂಡಸ್ರದ್ದು ಸ್ವಲ್ಪ ಕಡಿಮೆನೇ ಇರುತ್ತಲ್ವ, ಆಲ್ಮೋಸ್ಟ್ ಅವರಿಬ್ಬರು ಸ್ವಲ್ಪ ಈಕ್ವಲ್ ಆಗಿದೆ. ಅಂದರೆ ಚಾರ್ವಿದು ಸ್ವಲ್ಪ ಜಾಸ್ತಿ ಇರ್ಬೋದು ಅನಿಸುತ್ತೆ. ಹಾಗಾಗಿ ಅವರಿಬ್ರದ್ದು ಹೇಗೋ ಈಕ್ವಲ್ ಆಗುತ್ತೆ ಅಂದ್ಬಿಟ್ಟು ಆ ವಾರ್ಡ್ರೂಫಲ್ಲಿ ಅವ್ರದ್ದಿಬ್ರದ್ದು ಇಟ್ಟಿದ್ದೀನಿ. ಈ ವಾರ್ಡ್ರೂಫಲ್ಲಿ ಪೂರ್ತಿ ನಂದು ಮತ್ತು ಅವಿದು ಆ ರೀತಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ ನನ್ನ ಸೀರೆಗಳೆಲ್ಲ ನಾನು ಇಲ್ಲಿ ಇಟ್ಟಿಲ್ಲ. ಸೀರೆ ಏನಾದರೂ ಇಟ್ಬಿಟ್ಟಿದ್ರಂತೂ ಫುಲ್ ಜಾಸ್ತಿ ಆಗಿಬಿಡ್ತಿತ್ತು. ನಾನು ಸೀರೆ ಒಂದು 4-5 ಸೀರೆ ಅಷ್ಟೇ ನಾನು ಇಲ್ಲಿ ಇಟ್ಕೊಂಡಿರೋದು. ನನ್ನ ಹತ್ರನೂ ಸೀರೆಗಳು ತುಂಬಾ ಇದೆ, ಆದರೆ ನಾನು ಮದುವೆ ಟೈಮಿಂದ ತೊಗೊಂಡಿರೋ ಸೀರೆಗಳೆಲ್ಲ ಇಟ್ಟಿದ್ದೀನಿ. ನಾನು ಯಾವುದನ್ನು ಆಚೆ ಹಾಕ್ಬಿಡೋದೇ ಆಗಲಿ, ಇಲ್ಲ ಬೇರೆ ಯಾರಿಗೋ ಕೊಟ್ಬಿಡೋದೇ ಆಗಲಿ, ಆ ರೀತಿ ಜಾಸ್ತಿ ಮಾಡೋದಿಲ್ಲ. ಯಾಕೋ ಗೊತ್ತಿಲ್ಲ, ನನಗೆ ಬಟ್ಟೆಗಳನ್ನ ಬೇರೆಯವ್ರಿಗೆ ಕೊಡೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾನು ಯೂಸ್ ಮಾಡಿರೋ ಬಟ್ಟೆನ ಬೇರೆಯವ್ರಿಗೆ ಕೊಡೋದು ಅದೇನೋ ಅವಾಗಿಂದಲೂ ನನಗೆ ಹಾಗೇನೆ. ಏನು ಯೂಸ್ ಮಾಡಿರೋ ಬಟ್ಟೆ ಕೊಡೋದೇ ಆಗಿರ್ಬೋದು, ಅದೇನೋ ಒಂದು ನನಗೆ ಅನ್ಕಂಫರ್ಟಬಲ್ ಫೀಲು. ಬಟ್ ಒಂದೊಂದು ಬಟ್ಟೆನ ನಾನು ಕೊಡ್ತೀನಿ, ಬಟ್ ಬೇರೆಯವ್ರಿಗೆಲ್ಲ ಕೊಡೋದಕ್ಕೆ ಹೋಗಲ್ಲ. ನಮ್ಮ ದೀಪಿಕಂಗೆ ಕೊಟ್ಬಿಡ್ತೀನಿ ಆಲ್ಮೋಸ್ಟು ಬಟ್ಟೆನ ನಾನು. ಚೆನ್ನಾಗಿದ್ದರೆ ದೀಪಿಕಂಗೆ ಕೊಟ್ಬಿಡ್ತೀನಿ. ಅದು ಏನಾದ್ರು ಅಷ್ಟೊಂದು ಚೆನ್ನಾಗಿಲ್ಲ, ತುಂಬ ಹಳೆ ಬಟ್ಟೆ ಆಗಿಬಿಟ್ಟಿದೆ ಅಂತಂದರೆ ನಾರ್ಮಲಾಗಿ ಅಡುಗೆ ಮನೆ ಒರೆಸೋದಕ್ಕೆ ಅಲ್ಲಿ ಇನ್ನೇನಕ್ಕಾದರೂ ಹಳೆ ಬಟ್ಟೆ ಯೂಸ್ ಮಾಡ್ಕೊಬಿಡ್ತೀನಿ. ಇನ್ನು ಬೇರೆಯವ್ರಿಗೆ ಕೊಡೋದು ಸ್ವಲ್ಪ ಅಪರೂಪ, ರೇರು. ನಾನು ಬೇರೆ ಯಾರಿಗಾದ್ರೂ ಕೊಟ್ಬಿಡೋ ಬಟ್ಟೆ ಅಂದರೆ ಸ್ವಲ್ಪ ಚೆನ್ನಾಗಿದ್ರೆ ಮಾತ್ರ ಕೊಡ್ತೀನಿ, ಜಾಸ್ತಿ ಹಾಳಾಗ್ಬಿಟ್ಟಿದ್ರೆ ಹಳೇದಾಗ್ಬಿಟ್ಟಿದ್ರೆ ಕೊಡೋಕೆ ಹೋಗೋದಿಲ್ಲ. ಹಾಗಾಗಿ ನನ್ನ ಹತ್ರ ಬಟ್ಟೆ ಜಾಸ್ತಿನೇ ಇದ್ದಾವೆ ಅಂತ ಹೇಳ್ಬೋದು. ಡ್ರೆಸ್ ಕಲೆಕ್ಷನ್ ಎಲ್ಲ ಜಾಸ್ತಿನೇ ಇದೆ. ಆಮೇಲೆ ಸುಮಾರು ಜನ ನಿಮ್ಮ ಹತ್ರ ಇರೋ ಡ್ರೆಸ್ ಕಲೆಕ್ಷನ್ ತೋರಿಸಿ ಅಂತ ನನಗೆ ಕಮೆಂಟ್ ಮಾಡಿದ್ದೀರಾ, ಬಟ್ ಅದನ್ನೆಲ್ಲ ಓಪನ್ ಮಾಡಿ ತೋರಿಸೋದಕ್ಕಾಗೋದಿಲ್ಲ. ಅದೊಂಥರ ರಿಸ್ಕ್ ಕೆಲಸ ಅಂತಲೇ ಅನಿಸುತ್ತೆ. ಆಲ್ಮೋಸ್ಟ್ ನಾನು ವೇರ್ ಮಾಡಿದಾಗೆಲ್ಲ ನೋಡೇ ನೋಡಿರ್ತೀರ ನೀವು. ಅಂದರೆ ನಾನೇನಾದರೂ ಅದು ಹೊರಗಡೆ ತೊಗೊಂಡಿದ್ರೆ ಲಿಂಕ್ನ ಅಂದರೆ ಕೇಳಿದ್ರೆ ನಾನು ಲಿಂಕ್ನು ಕೂಡ ಶೇರ್ ಮಾಡಿದ್ದೀನಿ.
ಆಲ್ಮೋಸ್ಟ್ ಹೊಸ ಡ್ರೆಸ್ ಎಲ್ಲ ತೊಗೊಂಡಾಗ ನಾನು ಏಜಿಯೋದಲ್ಲೇ ಆಗಿರ್ಬೋದು, ಇನ್ನು ಬೇರೆ ಕಡೆ ಶಾಪಿಂಗ್ ಹೋದಾಗ ಇತ್ತೀಚೆಗೆ ಹೊಸ ಡ್ರೆಸ್ ತೊಗೊಂಡಿದ್ದನ್ನೆಲ್ಲ ನಾನು ಆನ್ಲೈನಲ್ಲಿ ತೊಗೊಂಡಿದ್ರೆ ಆನ್ಲೈನ್ ಲಿಂಕ್ ಹಾಕೇ ಹಾಕಿರ್ತೀನಿ. ಇನ್ನು ಹೊರಗಡೆ ತೊಗೊಂಡಿದ್ರೆ ತೋರಿಸಿದ್ದೀನಿ ನಾನು ಆಲ್ಮೋಸ್ಟ್ ಹೊಸ ಡ್ರೆಸ್ಗಳನ್ನೆಲ್ಲ. ಬಟ್ ಹಳೆ ಡ್ರೆಸ್ಗಳನ್ನೆಲ್ಲ ತೆಗ್ದು ತೋರಿಸೋದೇನು ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಏನು ಅದನ್ನೆಲ್ಲ ಏನು ಹಳೆ ಡ್ರೆಸ್ಗಳನ್ನೆಲ್ಲ ತೋರಿಸೋದು ಅಂತ ಅಂದ್ಬಿಟ್ಟು. ಹಾಗೆ ಹೇಳಿದ್ನಲ್ಲ, ಇನ್ನು ಸೀರೆಗಳು ಇಲ್ಲಿ ಇದ್ದಿದ್ರೆ ಇನ್ನೂ ಜಾಸ್ತಿ wardrobe ತುಂಬೋಗ್ಬಿಡ್ತಿತ್ತು. ಬಟ್ ಸೀರೆಗಳು ನಾನು ಇಲ್ಲಿ ಇಟ್ಕೊಂಡೇ ಇಲ್ಲ. ಆದರೆ ನಾನು ಅಪರೂಪಕ್ಕೆ ಯೂಸ್ ಮಾಡೋದಲ್ವ ಸೀರೆನ, ಹಾಗಾಗಿ ಇನ್ನೂ ಅವಿ ದೊಡ್ಡೋಳಾದ್ಮೇಲೆ ಜಾಸ್ತಿ ಸೀರೆ ಉಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ಇರ್ರೆಗ್ಯುಲರಾಗಿ ನಾನು ಯೂಸ್ ಮಾಡೋದು, ಹಾಗಾಗಿ ಜಾಸ್ತಿ ಇಲ್ಲಿ ಇಟ್ಕೊಂಡಿಲ್ಲ. ಸೀರೆಗಳು ಮಾತ್ರ ತುಂಬಾ ಇದೆ ನನ್ನ ಹತ್ರ. ಎಲ್ಲ ಊರಲ್ಲಿ ಇಟ್ಬಿಟ್ಟಿದ್ದೀನಿ, ಅಲ್ಲಿ ಪೂರ್ತಿ ಬೀರುನಲ್ಲಿ ಊರಲ್ಲಿ ಇಟ್ಬಿಟ್ಟಿದ್ದೀನಿ, ಇಲ್ಲಿ ಜಾಸ್ತಿ ತೊಗೊಂಡು ಬಂದಿಲ್ಲ. ಇನ್ನು ಸ್ವಲ್ಪ wardrobe ಏನಾದರೂ ಈ ರೀತಿ ಕ್ಲೀನ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹಳೆ ಬಟ್ಟೆಗಳು, ಅಭಿ ಅಂತೂ ಸ್ವಲ್ಪ ಚಿಕ್ಕ ಆಗ್ಬಿಟ್ಟಿರ್ತಾವಲ್ಲ, ಅದನ್ನು ಆಲ್ಮೋಸ್ಟ್ ತೆಗ್ದಾಕ್ಬಿಡ್ತಾ ಇದ್ದೀನಿ. ಏಕೆಂದರೆ ಅವಳಿಗೆ ಸ್ವಲ್ಪ ಹೊಟ್ಟೆ ಮೇಲೆ ಹೊಟ್ಟೋಗ್ಬಿಡ್ತವೆ ಬಟ್ಟೆಗಳು, ಏನಾದರೂ ಟೀ ಶರ್ಟ್ ಏನಾದರೂ ಇದ್ದರೆ. ಮತ್ತು ಇನ್ನು ಫ್ರಾಕ್ಗಳಂತೂ ಹಾಕಿ ಹಾಕಿ ಹಳೆವಾಗಿರೋವೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಅವಳು ಒಂದು ಸ್ವಲ್ಪ ಜಾಸ್ತಿನೇ ತೆಗ್ದಾಕ್ಬಿಟ್ಟೆ. ಏಕೆಂದರೆ ಅವಳು ದೊಡ್ಡೋಳಾಗ್ತಾ ಇದ್ದಾಳೆ, ಇನ್ನು ಹಳೆ ಬಟ್ಟೆಗಳು ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಇನ್ನು ನನ್ನವು ಕೂಡ ಸ್ವಲ್ಪ ತೆಗ್ದಾಕ್ಬಿಟ್ಟಿದ್ದೀನಿ, ಸ್ವಲ್ಪ ಆಗದೆ ಇರೋವಂಥ ಪ್ಯಾಂಟೇ ಆಗಿರ್ಬೋದು, ಅಂದರೆ ತುಂಬ ಹಳೆ ಆಗೋಗ್ಬಿಟ್ಟಿರ್ತವಲ್ಲ ಲೆಗ್ಗಿನ್ನು, ಕಲರ್ ಶೇಡ್ ಆಗಿಬಿಟ್ಟಿರ್ತವೆ, ಇಲ್ಲ ಟಾಪ್ಗಳೇ ಅಷ್ಟೇ ಒಂದೊಂದು ಅರ್ಧೋಗ್ಬಿಟ್ಟಿರ್ತವೆ ಟಾಪ್ಗಳು, ಅದನ್ನೆಲ್ಲ ಇಟ್ಕೊಂಡಿಲ್ಲ. ಇನ್ನು ಅರ್ಧೋಗಿರೋ ಟಾಪ್ ಬೇರೆಯವ್ರಿಗೆ ಕೊಡೋದಕ್ಕಾಗೋದಿಲ್ಲ, ಹಾಗಾಗಿ ಅದನ್ನೆಲ್ಲ ಹಳೆ ಬಟ್ಟೆ ಮಾಡ್ಕೊಬಿಡ್ತೀನಿ. ಇನ್ನು ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ಆದರೆ ಸ್ವಲ್ಪ ನಾನು ನನ್ನ ಬಟ್ಟೆಗಳನ್ನ ದೀಪಿಕಾ ಹಾಕೋತಾಳೆ. ಫಸ್ಟು ದೇವಿಕಾನೂ ಹಾಕೋತಿದ್ಲು, ಬಟ್ ಇವಾಗ ಸ್ವಲ್ಪ ನನಗಿಂತ ಅವಳೇ ದಪ್ಪ ಇದ್ದಾಳೆ, ಇನ್ನು ಅವಳಿಗೆ ಕೊಡೋದಿಲ್ಲ. ಇನ್ನು ದೀಪಿಕಾ ಆದರೆ ನನಗಿಂತ ಸಣ್ಣ ಇದ್ದಾಳಲ್ಲ, ಅವಳು ಆಲ್ಟ್ರೇಷನ್ ಮಾಡ್ಕೊಂಡು ಹಾಕೋತಾಳೆ. ಅದರಲ್ಲೂ ಚೆನ್ನಾಗಿರೋ ಬಟ್ಟೆ ಆದರೆ ಮಾತ್ರ ಕೊಡ್ತೀನಿ ಅವಳಿಗೆ, ಜಾಸ್ತಿ ಹಳೆವಾಗೋಗ್ಬಿಟ್ಟಿದ್ರೆ ಕೊಡೋದಿಲ್ಲ ಅಷ್ಟೇ. ಇನ್ನು ನಾನು ಒಂದೊಂದೇ ರೋ ಬಟ್ಟೆಗಳನ್ನೆಲ್ಲ ತೆಗ್ದು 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 ಸೌಮ್ಯಂಗೆ ಕೊಡ್ತಾ ಇದ್ದೆ. ಅವಳೆಲ್ಲ ನೀಟಾಗಿ ಮಡಚಿ ಮಡಚಿ ಇಡ್ತಾ ಇದ್ಲು. ಹಾಗೆ ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡಿಕೊಂಡು ಪುನಃ ಈಗ ಒಂದೊಂದು ಸ್ಟೆಪ್ಪೊಂದೇ ತೆಗೆದಿಟ್ಟು ಹಾಕಿರ್ತೀನಿ ಅಂದರೆ ಒಂದೊಂದು ಸ್ಟೆಪ್ಪೊಂದು ಅಲ್ಲಲ್ಲೇ ಜೋಡಿಸ್ಬಿಡ್ತೀನಿ ಆಲ್ಮೋಸ್ಟು. ಇನ್ನು ಸ್ವಲ್ಪ ಎಲ್ಲ ಒಂದೊಂದು ತಾವು ಎಲ್ಲ ಮಿಕ್ಸ್ ಆಗಿಬಿಟ್ಟಿದ್ದು, ಹಾಗಾಗಿ ನೀಟಾಗಿ ಆರ್ಗನೈಸ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಒಂದು ಸಲ ಲಾಸ್ಟಾಗಿ ಕೊನೆಯಲ್ಲಿ ಎಲ್ಲ ತೆಗ್ದಾಕ್ಬಿಟ್ಟೆ. ಅವಳು ಸೌಮ್ಯ ಏನು ಮಾಡ್ತಾಯಿದ್ಲು ಅಂದರೆ ನೀಟಾಗಿ ಅವಳು ಅಂದರೆ ಈಗ ನಾನು ಯಾವ ರೀತಿ ಜೋಡಿಸ್ಕೋತೀನಿ ಅನ್ನೋದು ಬಟ್ ಅವಳಿಗೆ ಗೊತ್ತಿರೋದಿಲ್ಲ. ನನಗೆ ಸರಿಯಾಗಿ ಹೆಂಗೆ ಕಂಫರ್ಟಬಲ್ಲು, ನನಗೆ ಸರಿಯಾಗಿ ಹೆಂಗಿರ್ತದೆ ಆ ರೀತಿ ನಾನು ಜೋಡಿಸ್ಕೋತೀನಿ. ಅವಳು ಬರೀ ಮಡ್ಚಿಡೋದು ಕೆಲಸನೇ ಮಾಡ್ತಾಯಿದ್ಲು. ಏಕೆಂದರೆ ಅವಳನ್ನ ಜೋಡಿಸು ಅಂತ ನಾನು ಹೇಳೋದಕ್ಕಾಗೋದಿಲ್ಲ, ಏಕೆಂದರೆ ನನಗೆ ಯಾವ ರೀತಿ ಸಿಗಬೇಕು, ನನಗೆ ಯಾವ ರೀತಿ ಸರಿ ಅನಿಸುತ್ತೆ ನಾನು ಆ ರೀತಿ ಜೋಡಿಸ್ಕೋಬೇಕಲ್ವ. ಹಾಗಾಗಿ ಅವಳು ಮಡ್ಚಿಡ್ತಾಯಿದ್ಲು, ಹಾಗೆ ನಾನು ಅಲ್ಲಲ್ಲೇ ಇತ್ಕೊಂಡು ಇತ್ಕೊಂಡು ಜೋಡಿಸ್ಕೊಬಿಡ್ತಾ ಇದ್ದೆ.
ಮತ್ತು ಅವಿ ಬಟ್ಟೆನ ನಾನು ಇಲ್ಲೊಂದು ಎರಡು ಬ್ಯಾಸ್ಕೆಟ್ಗೆ ಹಾಕಿಡ್ತಾ ಇದ್ದೆ. ಈ ಎರಡು ಬ್ಯಾಸ್ಕೆಟ್ ಬಂದು ಒಂದು ಬ್ಯಾಸ್ಕೆಟು ನಾನು ಡಿಮಾರ್ಟಲ್ಲಿ ತಂದಿದ್ದು, ಮತ್ತು ಕೆಳಗಡೆ ಇರೋ ಬ್ಯಾಸ್ಕೆಟ್ ಬಂದು ಸ್ಮಾರ್ಟ್ ಬಜಾರಿಂದ ತಂದಿದ್ದು. ಹಾಗಾಗಿ ಅದರ ಲಿಂಕ್ನ ನಾನು ಇಲ್ಲಿ ಹಾಕೋದಿಲ್ಲ. ಬಟ್ ಇನ್ನು ನಾನು ಬೇರೆ ಏನು ಯೂಸ್ ಮಾಡಿದ್ದೀನಿ ಅಂದರೆ, ಇಲ್ಲಿ ನಾನು ರೆಡ್ ಕಲರ್ ಪ್ಯಾಕೆಟು ಬಟ್ಟೆ ಎಲ್ಲ ತುಂಬಿ ಇಟ್ಟಿದ್ದೀನಲ್ಲ, ಅದು ಮತ್ತು ಈ ಚಿಕ್ಕ ಬ್ಯಾಸ್ಕೆಟು ಅದರದ್ದು ಎರಡರದ್ದು ನಾನು ಲಿಂಕ್ನ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಯೂಸ್ ಆದರೆ ಅವ್ರು ಪರ್ಚೇಸ್ ಮಾಡಲಿ ಅಂತ ಅಂದ್ಬಿಟ್ಟು. ಅಂದರೆ ಒಂದೊಂದು ಸಲ ಯೂಸ್ ಆಗೇ ಆಗುತ್ತೆ. ಹಾಗಾಗಿ ಆಮೇಲೂ ಕೇಳ್ತೀರಾ ನೀವು ಲಿಂಕ್ ಹಾಕಿ ಅಂತ. ಹಾಗಾಗಿ ಇವಾಗಲೇ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತಾಯಿದ್ದೀನಿ. ಮತ್ತು ನಾನು ಇನ್ನೊಂದು ಐಟಮ್ ಹಾಕ್ತೀನಿ. ಯಾವಾಗಲೇ ಆದರೂ ಅಷ್ಟೇ, ನಾನು wardrobe ಕ್ಲೀನ್ ಮಾಡಬೇಕಾದ್ರೆ ಈ ಜಿರಳೆನ ಅವಾಯ್ಡ್ ಮಾಡೋದಕ್ಕೆ ನಾನು ಈ ಐಟಮ್ ಹಾಕೇ ಹಾಕ್ತೀನಿ. ನಮ್ಮ ಕಡೆ ಇದನ್ನು ನಸೆ ಉಂಡೆ, ಆತೆ ಉಂಡೆ ಅಂತೆಲ್ಲ ಹೇಳೇ ಹೇಳ್ತಾರೆ. ಅಂದರೆ ಅಂಗಡಿನಲ್ಲಿ ಸಿಗುತ್ತಲ್ಲ ಈ ರೀತಿ ನಸೆ ಉಂಡೆ, ಘಮ್ ಅನ್ನುತ್ತೆ ಇದು ಆತೆ ಉಂಡೆ. ಇನ್ನೇನಂತಾರೆ ಅಂತ ಗೊತ್ತಿಲ್ಲ, ನಾವು ಆತೆ ಉಂಡೆ ಅಂತ ಕರೀತಾರೆ ನಮ್ಮ ಹಳ್ಳಿನಲ್ಲಿ. ನನಗೆ ಅದೇನೇ ಗೊತ್ತಿರೋದು ನೇಮು. ನಾನು ಇದನ್ನು ಸ್ಮಾರ್ಟ್ ಬಜಾರಲ್ಲೇ ಒಂದು ದೊಡ್ಡ ಪಾಕೆಟ್ ತೊಗೊಂಡು ಬಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಅವಾಗವಾಗ wardrobe ಕ್ಲೀನ್ ಮಾಡಿದಾಗೆಲ್ಲ ನಾನು ಇದನ್ನು ಒಂದೊಂದು ಇಡ್ತೀನಿ ಆ ಕಡೆ ಎಲ್ಲ ಕಡೆನೂ. ಅದು ಒಂಥರ ಬಟ್ಟೆ ಗಮ್ ಅಂತಲೂ ಅನ್ನುತ್ತೆ, ಮತ್ತು ಒಂದು ಜಿರಳೆನೂ ಒಳಗಡೆ ಸುಳಿಯೋದಿಲ್ಲ. ನೀವು ಆ ರೀತಿ ಮಾಡಿ wardrobe ಕ್ಲೀನ್ ಮಾಡಿದಾಗ ನಿಜವಾಗ್ಲೂ ಯೂಸ್ ಆಗುತ್ತೆ. ಮತ್ತು ನಾನು ಯಾವ ರೀತಿ ಹಾಗೆ ಯಾವ್ಯಾವ ಬಟ್ಟೆನ ಎಲ್ಲೆಲ್ಲಿ ಜೋಡಿಸ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಸಿಂಪಲಾಗಿ ನಾನು ಜೋಡಿಸಿದ್ದೀನಿ. ಬೇರೆಯವ್ರು ಇದೇ ಥರ ಜೋಡಿಸ್ಕೊಳ್ಳಿ ಅಂತಲ್ಲ, ಬಟ್ ನಾನು ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ ಅಂತ ಹಾಗೆ ಇಲ್ಲೇ ತೋರಿಸ್ತಾ ಇದ್ದೀನಿ. ಕೊನೆಯಲ್ಲಿ ನಾನು ನೋಡ್ಬೋದು, ನಾನು ಒಂದು ಸೈಡ್ ಪೂರ್ತಿ ಕುರ್ತಾ ಸೆಟ್ಟು, ಅಂದರೆ ಕುರ್ತಾ ವಿತ್ ಪ್ಯಾಂಟ್ ಬರುತ್ತಲ್ಲ, ಅದನ್ನೆಲ್ಲ ಒಂದು ಲೈನ್ ಪೂರ್ತಿ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಸೆಕೆಂಡ್ ಲೈನಲ್ಲಿ ಬಂದು ನಾನು ಸ್ವಲ್ಪ ಗ್ರ್ಯಾಂಡಾಗಿರೋ ಟಾಪು, ಹೊಸ ಟಾಪು ಅದನ್ನೆಲ್ಲ ಆ ಲೈನಲ್ಲಿ ಹಾಕಿದ್ದೀನಿ. ಹಾಗೆ ಥರ್ಡ್ ಲೈನಲ್ಲಿ ಬಂದು ನಾನು ಸಿಂಪಲ್ಲಾಗಿರೋ ಟಾಪ್ಗಳನ್ನ ಹಾಕ್ಕೊಂಡು, ಹಾಗೆ ಫೋರ್ತ್ ಲೈನಲ್ಲಿ ನಾನಿಲ್ಲಿ ಜೀನ್ಸ್ ಮೇಲೆ ವೇರ್ ಮಾಡ್ತೀವಲ್ಲ ಟಾಪು, ಶಾರ್ಟ್ ಟಾಪು ಮತ್ತು ಸ್ವಲ್ಪ ಲಾಂಗ್ ಟಾಪು, ಜೀನ್ಸ್ ಮೇಲೆ ವೇರ್ ಮಾಡೋವಂಥ ಟಾಪ್ ಹಾಕಿ ಇಟ್ಟಿದ್ದೀನಿ. ಮತ್ತು ಲಾಸ್ಟ್ ಬಂದು ಪ್ಯಾಂಟ್ಗಳು ಪೂರ್ತಿ ಲೆಗ್ಗಿನ್ನು ಮತ್ತು ಪ್ಲಾಜಾ ಪ್ಯಾಂಟು, ಜೀನ್ಸ್ ಪ್ಯಾಂಟು ಮೂರೂ ನಾನು ಅಲ್ಲಿ ಒಂದೇ ಲೈನಲ್ಲಿ ಜೋಡಿಸಿದ್ದೀನಿ. ಯಾಕೆಂದರೆ ಜಾಸ್ತಿ ಜಾಗ ಇಲ್ಲ, ಹಾಗಾಗಿ ಒಂದೇ ಲೈನಲ್ಲೇ ಮೂರೂ ನಾನು ಜೋಡಿಸಿದ್ದೀನಿ. ಲೆಗ್ಗಿನೇ ಆಗಿರ್ಬೋದು, ಮತ್ತು ಜೀನ್ಸು ಮತ್ತು ಪ್ಲಾಜಾ ಪ್ಯಾಂಟು, ಮೂರು ಪ್ಯಾಂಟನ್ನು ನಾನು ಒಂದೇ ಲೈನಲ್ಲಿ ಜೋಡಿಸಿದ್ದೀನಿ. ಇಷ್ಟೂ ನಾನು ಹೊಸ ಡ್ರೆಸ್ಗಳಿವೆಲ್ಲ ನಾನು ಹೊರಗಡೆ ಹಾಕೊಂಡು ಹೋಗುವಂಥದ್ದನ್ನು ನಾನು ಪೂರ್ತಿ ಮೇಲ್ಗಡೆ ಸ್ಟೆಪ್ಪಲ್ಲೇ ಜೋಡಿಸಿಟ್ಬಿಟ್ಟಿದ್ದೀನಿ. ಇನ್ನು ಎರಡನೇ ಸ್ಟೆಪ್ಪಲ್ಲಿ ನಾನು ಡೈಲಿ ಯೂಸ್ ಮಾಡುವಂಥ ಟಾಪ್ಸ್ಗಳು, ಆಗಲೇ ಹೇಳ್ದಂಗೆ ಸ್ವಲ್ಪ ಡೈಲಿ ಯೂಸ್ ಮಾಡೋ ಜಾಸ್ತಿನೇ ಇದ್ದಾವೆ. ಅಂದರೆ ನಾನು ಹಳೆ ಡ್ರೆಸ್ಗಳನ್ನೆಲ್ಲ ಇನ್ನೂ ಇಟ್ಕೊಂಡಿರೋದ್ರಿಂದ ಇಷ್ಟೊಂದು ಬಟ್ಟೆಗಳಿದೆ ನನ್ನ ಹತ್ರ.
ಏನು ಮಾಡೋದಕ್ಕಾಗೋದಿಲ್ಲ. ಹೇಳಿದ್ನಲ್ಲ, ನಾನು ಸ್ವಲ್ಪ ಬೇರೆ ಯಾರಿಗೂ ಕೊಡೋದಿಲ್ಲ, ನನ್ನ ಬಟ್ಟೆ ಯಾರಿಗೂ ಕೊಡೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗಷ್ಟೇ. ಮತ್ತು ಇಲ್ಲೆಲ್ಲ ನಾನು ಡೈಲಿ ವೇರ್ ಟಾಪ್ಸ್ಗಳೆಲ್ಲ ಎರಡು ರೋಲ್ ಎರಡು ಲೈನ್ನ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನು ಶಾರ್ಟ್ ಟಾಪು, ಅದರಲ್ಲೂ ಡೈಲಿ ವೇರವು ಶಾರ್ಟ್ ಟಾಪು ಒಂದು ಲೈನು, ಮತ್ತು ಪ್ಯಾಂಟ್ಗಳು ಪೂರ್ತಿ ಪ್ಯಾಂಟ್ಗಳು ಒಂದು ಲೈನು, ಹಾಗೆ ಸ್ವಲ್ಪ ಮಿಡಿಗಳು ಮತ್ತು ಟವಲ್ಗಳು ಅದನ್ನೆಲ್ಲ ಒಂದು ಲೈನಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಇಷ್ಟೆಲ್ಲ ಪೂರ್ತಿ ನನ್ನ ಬಟ್ಟೆನೇ ಆಗಿರುತ್ತೆ. ಮೇಲ್ಗಡೆ ಸ್ಟೆಪ್ಪು ಹಾಗೆ ಕೆಳಗಡೆ ಸ್ಟೆಪ್ಪು, ಎರಡು ಸ್ಟೆಪ್ಪು ನನ್ನ ಬಟ್ಟೆನೇ ಅದು. ಇನ್ನು ಅವಿ ಬಟ್ಟೆ ಏನು ಜಾಸ್ತಿ ಇಲ್ಲಿ ಅಂದರೆ ಜಾಸ್ತಿ ಇಲ್ಲ, ಇವಾಗ ಒಂದಷ್ಟು ತೆಗ್ದಾಕ್ಬಿಟ್ಟೆ ಅವಳ ಬಟ್ಟೆಗಳನ್ನ. ಇಲ್ಲಿ ಸ್ವಲ್ಪನೇ ಹಿಂದೆಗಡೆ ಎಲ್ಲ ಸ್ವಲ್ಪ ಅವಳದು ಹೊಸ ನಿಕ್ಕರ್ಗಳು, ಪ್ಯಾಂಟ್ಗಳು, ಸ್ಕರ್ಟ್ಗಳು ಆ ರೀತಿ ಹಿಂದೆಗಡೆ ಇಟ್ಕೊಂಡಿದ್ದೀನಿ ಹೊಸದದೆಲ್ಲ. ಇನ್ನು ಇಲ್ಲಿ ಕಡೆಯಲ್ಲಿ ಹೊಸ ಹೊಸದು ಟೀ ಶರ್ಟ್ಗಳು ಇಟ್ಕೊಂಡಿದ್ದೀನಿ, ಅದು ಎಲ್ಲ ಹೊಸವು ಹೊರಗಡೆ ಹಾಕೊಂಡು ಹೋಗುವಂಥದ್ದೆಲ್ಲ. ಇಲ್ಲಿ ಬ್ಯಾಸ್ಕೆಟಲ್ಲಿ ಇಟ್ಕೊಂಡಿರೋದು ಬಂದು ಡೈಲಿ ಯೂಸ್ ಮಾಡೋವಂಥದ್ದು ಅವಿಗೆ. ಒಂದು ಬ್ಯಾಸ್ಕೆಟಲ್ಲಿ ಫುಲ್ ಫ್ರಾಕ್ ಇಟ್ಟಿದ್ದೀನಿ, ಒಂದು ಬ್ಯಾಸ್ಕೆಟಲ್ಲಿ ಫುಲ್ ಟೀ ಶರ್ಟ್ಗಳು ಇಟ್ಟಿದ್ದೀನಿ. ಇನ್ನು ಈ ಎರಡು ಚಿಕ್ಕ ಬ್ಯಾಸ್ಕೆಟು ಇದು ಮೀಶೋದಲ್ಲಿ ತೊಗೊಂಡಿರೋದು, ನಂಗೆ ತುಂಬಾ ಇಷ್ಟ ಆಯ್ತು ಇದು. ಬಟ್ ತುಂಬ ಪುಟ್ ಪುಟಾಣಿಗಿದೆ. ಒಂದು ಬ್ಯಾಸ್ಕೆಟಲ್ಲಿ ಕಿಚನ್ ಟವಲ್ಸು, ಒಂದು ಬ್ಯಾಸ್ಕೆಟಲ್ಲಿ ಹ್ಯಾಂಡ್ ಟವಲ್ಸು ಹೊರಗಡೆ ತೊಗೊಂಡೋಗೋದಕ್ಕೆ ಅಂದ್ಬಿಟ್ಟು ಕರ್ಚೀಫ್ಗಳು ಅದನ್ನೆಲ್ಲ ಆ ಎರಡು ಬ್ಯಾಸ್ಕೆಟಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಎರಡು ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಪೂರ್ತಿ ಅವಿದು ಗ್ರ್ಯಾಂಡ್ ಫ್ರಾಕ್ಗಳು, ಹೊರಗಡೆ ಹಾಕೊಂಡು ಹೋಗುವಂಥದ್ದು ಗ್ರ್ಯಾಂಡ್ ಫ್ರಾಕ್ಗಳು, ಸ್ವಲ್ಪ ಫಂಕ್ಷನ್ ವೇರ್ ಡ್ರೆಸ್ಗಳು ಅದೆಲ್ಲ ಎಲ್ಲ. ಇನ್ನು ಮೇಲ್ಗಡೆ ಇದ್ದು ತೋರಿಸ್ತಾ ಇರೋದು ಬಂದು ಸಿಂಪಲ್ ಫ್ರಾಕ್ಗಳು, ಅದನ್ನು ಸಿಂಪಲ್ ಫ್ರಾಕು ಮತ್ತು ಮಿಡಿಗಳಾಗಿರುತ್ತೆ. ಇವೆಲ್ಲ ಸ್ವಲ್ಪ ಪಾರ್ಟಿ ವೇರು ಮತ್ತು ಫಂಕ್ಷನ್ ವೇರ್ ಆಗಿರುತ್ತೆ ಅದು ಎರಡು ಕವರಲ್ಲಿ ಹಾಕಿರೋವಂಥದ್ದು. ಇನ್ನು ಕೆಳಗಡೆ ಸ್ಟೆಪ್ಪಲ್ಲಿ ಪೂರ್ತಿ ನಂದು ಒಂದು ಫುಲ್ ಇನ್ನರ್ ವೇರ್ಸು, ಹಾಗೆ ಅವಿದು ಕ್ಯಾಪು ಟೋಪಿ ಎಲ್ಲ ಯೂಸ್ ಮಾಡ್ತೀನಲ್ಲ ಅದು. ಮತ್ತು ಇದು ನೋಡಿ, ಇದು ಬರೀ ಸೀರೆಗಳು ಅಷ್ಟೇ. ನಾನೊಂದು 5-6 ಸೀರೆ ಇಟ್ಕೊಂಡಿದ್ದೀನಿ ಇಲ್ಲಿ ಅಷ್ಟೇ. ಏನು ಗೊತ್ತಾ, ನಾನು ಒಂದ್ಸಲ ಯೂಸ್ ಮಾಡಿದ ಸೀರೆನ ತೊಗೊಂಡೋಗಿ ಊರಿಗೆ ಇಟ್ಬಿಟ್ಟು ಪುನಃ ಇನ್ನು ಸ್ವಲ್ಪ ಸೀರೆ ತೊಗೊಂಡು ಬರ್ತೀನಿ. ಏಕೆಂದರೆ ಇಲ್ಲಿ ಜಾಗ ಇಲ್ಲ, ಅದೇ ಮೇಯ್ನ್ ಪ್ರಾಬ್ಲಮ್. ಹಾಗಾಗಿ ಆ ರೀತಿ ಮಾಡ್ಕೋತೀನಿ. ಮತ್ತು ಇಲ್ಲಿ ಮೇಲ್ಗಡೆ ಕವರಲ್ಲೆಲ್ಲ ದುಪ್ಪಟ್ಟಗಳು, ಅಂದರೆ ವೇಲ್ಗಳೆಲ್ಲ ಮೇಲ್ಗಡೆ ಕವರ್. ಇನ್ನು ಕೆಳಗಡೆ ಕವರ್ ನೋಡ್ತಾ ಇರ್ಬೋದು, ಅದು ಸ್ವಲ್ಪ ದೀಪಿಕಾ ಸೌಮ್ಯ ಅವಾಗವಾಗ ನಮ್ಮ ಮನೆಗೆ ಬರ್ತಾ ಇರ್ತಾರಲ್ಲ, ಅವ್ರ ಬಟ್ಟೆಗಳನ್ನ ಅವರು ಒಂದು ಎರಡೆರಡು ಜೊತೆ ಇಲ್ಲಿ ಇಟ್ಟಿದ್ದಾರೆ. ಅಂದರೆ ಯಾವಾಗಾದ್ರೂ ಸಡನ್ನಾಗಿ ಬಂದಾಗೆಲ್ಲ ಬಟ್ಟೆ ತೊಗೊಂಡು ಬರೋದಕ್ಕಾಗೋದಿಲ್ಲ. ಆಲ್ಮೋಸ್ಟ್ ಅವಾಗವಾಗ ಬರ್ತಾ ಇರ್ತಾರಲ್ಲ, ಹಾಗಾಗಿ ಕವರ್ಗೆ ಹಾಕಿ ಇಟ್ಬಿಟ್ಟಿದ್ದೀನಿ. ಅಂದರೆ ಡೈಲಿ ಯೂಸ್ ಮಾಡೋವೆಲ್ಲ ಈ ರೀತಿ ಕವರ್ಗೆ ಹಾಕಿ ಇಟ್ಕೊಂಡು ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಜಸ್ಟ್ ನಾವು ಅಪರೂಪಕ್ಕೆ ಯೂಸ್ ಮಾಡೋವು ಹೊಸ ಡ್ರೆಸ್ಗಳು, ಈ ರೀತಿ ಮಕ್ಳು ಫ್ರಾಕ್ಗಳೆಲ್ಲ ನಾನು ಆ ರೀತಿ ಕವರಲ್ಲಿ ಹಾಕಿ ಇಟ್ಕೊಂಡ್ರೆ ಮೇಂಟೈನ್ ಮಾಡ್ಬೋದು. ಬಟ್ ಡೈಲಿ ವೇರವೆಲ್ಲ ಹಾಗೆ ಜೋಡಿಸಿ ಇಟ್ಕೊಂಡ್ರೆ ಬೆಟರು ಅಂದ್ಬಿಟ್ಟು ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ಹೇಗೆ ಅನಿಸ್ತು ನೀವು ನಾನು wardrobe ಆರ್ಗನೈಸ್ ಮಾಡ್ಕೊಂಡಿರೋದು ಅಂತ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you for watching.